ಕನ್ನಡ ನುಡಿಯನ್ನ ಯಾವ ತರನಾಗಿ ಎಂ ಎಸ್ ವರ್ಡ್ ನಲ್ಲಿ ಟೈಪ್ ಮಾಡಬಹುದು ಅನ್ನೋದ್ರ ಬಗ್ಗೆ ನಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದೇ ಅದ್ರ ಜೊತೆಗೆ ಒಂದು ಶಾರ್ಟ್ ಕಟ್ಸ್ ಗಳು ಕೂಡ ಕೂಡ ಹೇಳ್ಕೊಡ್ತೀನಿ. ಆ ಶಾರ್ಟ್ ಕಟ್ಸ್ ಏನಪ್ಪಾ ಅಂತಂದ್ರೆ ಆಲ್ಟ್ ವಿಂಡೋಸ್ ಕಂಟ್ರೋಲ್ ಶಿಫ್ಟ್ ಹಿಡಿದು ಡಬ್ಲ್ಯೂ ಅನ್ನು ಒತ್ತಿದ್ರೆ ಏನಾಗುತ್ತಪ್ಪ ಅಂದ್ರೆ ವರ್ಡ್ ಓಪನ್ ಆಗುತ್ತದೆ. ವರ್ಡ್ ಓಪನ್ ಆದ ನಂತರ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಬ್ಲಾಂಕ್ ಪೇಜ್ ಅನ್ನ ತೆಗೆದುಕೊಳ್ತಾ ಇದೀವಿ. ಈಗ ನುಡಿಯನ್ನ ನಾವು ಟೈಪ್ ಮಾಡಿದ್ರೆ ನುಡಿ ಕರೆಕ್ಟ್ ಆಗಿ ನುಡಿ ಟೈಪ್ ಆಗಲ್ಲ. ಈಗ ನೀವು ನೋಡಬಹುದು, ಈಗ ನಾನು ಇಂಗ್ಲಿಷ್ ಅನ್ನ ಟೈಪ್ ಮಾಡಿದೆ. ಇಷ್ಟ್ ಮಾಡಿದ ನಂತರ ಈಗ ನುಡಿಗಲ್ಲಿ ಹಾಕ್ತೀನಿ ನೋಡಿ. ಈ ನುಡಿಯನ್ನ ಹಾಕಿದ ನಂತರ ನಾವು ಕ್ಯೂ ಬಡದ್ರೆ ಟ ಬರಬೇಕು, ಆದ್ರೆ ಟ ಬರ್ತಾ ಇಲ್ಲ. ಇಲ್ಲಿ ಬೇರೆ ಬೇರೆ ತರ ಅನ್ನೋದ ವರ್ಡ್ಗಳು ಮಾತ್ರ ಬರ್ತಾ ಇದಾವೆ. ಅದಕ್ಕಾಗಿ ನಾವ್ ಈಗ ಏನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ ಸಿಕ್ಸ್ ಅನ್ನ ಇದನ್ನ ಓಪನ್ ಮಾಡ್ಕೋತಾ ಇದೀವಿ. ಓಪನ್ ಮಾಡ್ತಿದ್ದ ಹಾಗೆ ಇದನ್ನ ಓಪನ್ ಮಾಡಿ ಇದನ್ನ ಕ್ಲೋಸ್ ಮಾಡಿದ್ರೆ ನೋಡಿ ತನ್ನಿಂತಾನೆ ಓಪನ್ ಆಗುತ್ತೆ. ನುಡಿ ತನ್ನಿಂತಾನೆ ಇದನ್ನಾಗುತ್ತೆ ನೋಡಿ, ಟ ಅಂತ ಬರ್ತಾ ಇದೆ. ಆ ಡಬ್ಲ್ಯೂ ಬಡದ್ರೆ ಏನಾಗುತ್ತೆ, ಡ ಅಂತ ಬರ್ತಾ ಇದೆ. ಟಿ ಅನ್ನ ಬಡದ್ರೆ ತ ಬರುತ್ತೆ, ಅಂತ ಕೆ ಅನ್ನ ಬಡದ್ರೆ ಕ ಅಂತ ಬರುತ್ತೆ, ಯು ಅನ್ನ ಬಡದ್ರೆ ಕು ಅಂತ ಆಗುತ್ತೆ ನೋಡಿ. ಮತ್ತೆ ಗ್ಯಾಪ್ ಕೊಟ್ಟು ಉ ಅಂತ ಬರುತ್ತೆ. ಕಂಟ್ರೋಲ್ ಶಿಫ್ಟ್ ಹಿಡಿದು ಯು ಬಡದ್ರೆ ಉ ಅಂತ ಬರುತ್ತೆ. ಮತ್ತೆ ಇದನ್ನ ನಾವೀಗ ಇದನ್ನೆಲ್ಲ ಮಾಡಿ ಮುಗಿಸಿದ ನಂತರ ನಾವೀಗ ಬ್ಯಾಕ್ ಬರ್ತೀವಿ. ಟೈಪ್ ಮಾಡೋದನ್ನ ನೀವು ತಿಳ್ಕೊಂಡಿದ್ದೀರಿ ಅಂದ್ಕೋತೀನಿ. ತಿಳ್ಕೊಂಡಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ವಿಡಿಯೋ ಮಾಡೋದಕ್ಕ ಮುಂದಿನ ವಿಡಿಯೋದಲ್ಲಿ ಅಲ್ಲಿ ನೀವು ಕಮೆಂಟ್ ಮಾಡಿದ್ರೆ ನಾನು ಯಾವ ತರನಾಗಿ ನಾವು ಕನ್ನಡ ಟೈಪಿಂಗ್ ಅನ್ನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಈಗ ನಾ ಇದನ್ನ ಔಟ್ ಮಾಡಿದೀನಿ. ಕನ್ನಡ ಟೈಪಿಂಗ್ ಅದು ಎಲ್ಲ ಮಾಡಿದ ನಂತರ ನಾವು ಈಗ ಮತ್ತೊಂದು ವಿಷಯದ ಬಗ್ಗೆ ಏನಾದ್ರು ನಾವು ಸರ್ಚ್ ಮಾಡಕ್ ಹೋದ್ರೆ ಏನಾಗುತ್ತಪ್ಪ ಅಂದ್ರೆ ಕನ್ನಡದಲ್ಲೇ ಬರುತ್ತೆ ನೋಡಿ. ಈಗ ನಾನು ಕ್ಯೂ ಬಡದ್ರೆ ಟ ಅಂತ ಬರ್ತಾ ಇದೆ ಇಲ್ಲಿ. ಇದನ್ನ ಇಂಗ್ಲಿಷ್ ನಲ್ಲಿ ಯಾವ ತರನೇ ತರಬೇಕು? ಈಗ ಮತ್ತೆ ಇಂಗ್ಲಿಷ್ ನಲ್ಲಿ ನಾವು ತರಬೇಕಾಗಿತ್ತಲ್ಲ, ಅದಕ್ಕಾಗಿ ಇಂಗ್ಲಿಷ್ ನಲ್ಲಿ ತರ್ಬೇಕಂದ್ರೆ ನಾವೀಗ ಸೆಟ್ಟಿಂಗ್ ನಲ್ಲಿ ಹೋಗ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಸೆಟ್ಟಿಂಗ್ ನಲ್ಲಿ ಯಾವಲ್ಲಿ ಹೋಗಿ ಏನ್ ಚೇಂಜ್ ಮಾಡ್ಬೇಕು ಹೇಳಿ ನೋಡೋಣ ಅಂತ. ಇಲ್ಲಿ ಬಂದು ಏನ್ ನಾವು ಏನೋ ಚೇಂಜ್ ಮಾಡಕ್ ಟೈಮ್ ಅಂಡ್ ಲ್ಯಾಂಗ್ವೇಜ್ ಇದರಲ್ಲಿ ಏನ್ ಬೇಕಾದ್ ಚೇಂಜ್ ಮಾಡಿದ್ರು ಆಗೋದಿಲ್ಲ. ಅದೊಂದು ಏನಾಗಿರುತ್ತಪ್ಪ ಅಂತಂದ್ರ ಇಲ್ಲಿ ಎರೋ ಮಾರ್ಕ್ ಅಂತ ಇದೆಯಲ್ಲ, ನಾವು ನುಡಿಯನ್ನ ಇನ್ಸರ್ಟ್ ಮಾಡ್ಕೊಂಡಿವಿ. ಆ ನುಡಿಯನ್ನ ಏನ್ ಮಾಡಪ್ಪ ಅಂದ್ರೆ ನಾವು ಈ ತರನಾಗಿ ಹೊರ ಹಾಕಬೇಕು. ಹೊರ ಹಾಕು ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಈಗ ನಾವು ಇಂಗ್ಲಿಷ್ ಟೈಪ್ ಮಾಡಿದ್ರೆ ಸಾಕು, ಇಂಗ್ಲಿಷ್ ಟೈಪ್ ಆಗುತ್ತೆ ನೋಡಿ. ಹೆಚ್ ಬಡದ್ರೆ ಹೆಚ್ ಆಗುತ್ತೆ, ಜಿ ಬಡದ್ರೆ ಜಿ ಆಗುತ್ತೆ. ಇದೇ ತರನಾದ ಇಂಪಾರ್ಟೆಂಟ್ ವಿಡಿಯೋಗಳನ್ನು ನೋಡಲು PRAKASH tech YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.